ನಾನು ಸೌಮ್ಯ ಸತೀಶ್. ಎಸ್ಪಿ ಮುದ್ದಹನುಮೇಗೌಡರಿಗೆ ಶಾಸಕ ಕೆ ಷಡಕ್ಷರಿ ಅಭಿಮಾನಿಗಳ ಬೆಂಬಲ. ತಿಪಟೂರು ತಾಲೂಕಿನ ಕೆ ಶಾಸಕ ಷಡಕ್ಷರಿ ಅಭಿಮಾನಿಗಳ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಬೊಮ್ಮಾಲಪುರ ಸೋಮಶೇಖರ್, ತುಮಕೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಎಸ್ಪಿ ಮುದ್ದಹನುಮೇಗೌಡರಿಗೆ ಮತ ನೀಡಿ ಚುನಾವಣೆಯಲ್ಲಿ ಗೆಲ್ಲಿಸಲು ತಾಲೂಕಿನ ಜನತೆಗೆ ಶಾಸಕರ ಅಭಿಮಾನಿ ಬಳಗದ ವತಿಯಿಂದ ಕರೆ ನೀಡಿದರು. ಸರಳ ಸಜ್ಜನ ರಾಜಕಾರಣಿ ಹಾಗೂ ಉತ್ತಮ ಸಂಸದೀಯ ಪಟುವಾದ ತುಮಕೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡರಿಗೆ ಯಾವುದೇ ಜಾತಿ ಮತ ಭೇದವಿಲ್ಲದೆ ಮತ ನೀಡಿ ಚುನಾವಣೆಯಲ್ಲಿ ಗೆಲ್ಲಿಸಬೇಕೆಂದು ಕರೆ ನೀಡಿದರು. ಜಿಲ್ಲೆಯ ರೈತರ ನೋವನ್ನು ಸಂಸತ್ತಿನಲ್ಲಿ ಪ್ರತಿನಿಧಿಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡಲು ಸಿದ್ಧರಿರುವ ಎಸ್ಪಿ ಮುದ್ದಹನುಮೇಗೌಡರಿಗೆ ಮತ ನೀಡಿದರೆ ಜಿಲ್ಲೆಗೆ ಹಾಗೂ ತಾಲೂಕಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಚನ್ನಬಸವಣ್ಣ ಮಾತನಾಡಿ, ಕೇಂದ್ರ ಸರ್ಕಾರವು ಯಾವುದೇ ರೈತ ಕಾರ್ಮಿಕರ ಪರವಾಗಿರದೆ ಕೇವಲ ಕಾರ್ಪೊರೇಟ್ ಹಾಗೂ ಬಂಡವಾಳಶಾಹಿಗಳ ಪರವಾಗಿ ನೀತಿ ನಿಯಮಗಳನ್ನು ರೂಪಿಸುತ್ತಿದೆ. ಕೇಂದ್ರ ಸರ್ಕಾರದ ನೀತಿ ನಿಯಮಗಳಿಂದಾಗಿ ರೈತರಿಗೆ ಯಾವುದೇ ರೀತಿಯ ಅನುಕೂಲವಾಗದೆ ಕೇವಲ ಬಂಡವಾಳಶಾಹಿಗಳಿಗೆ ಮಾತ್ರ ಅನುಕೂಲವಾಗಿದೆ. ರೈತನಲ್ಲದವನು ಕೂಡ ಇಂದು ಭೂಮಿಯನ್ನು ಖರೀದಿ ಮಾಡುವ ಅವಕಾಶ ಇರುವುದರಿಂದ ರೈತರ ಜಮೀನು ಇಂದು ಬಂಡವಾಳಶಾಹಿಗಳ ಪಾಲಾಗುತ್ತಿದೆ. ರೈತರ ಹಿತಕ್ಕಾಗಿ ರಚಿಸಿರುವ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡದೆ ನಾನು ರೈತರ ಪರ ಎಂಬುದನ್ನು ಕೇವಲ ಭಾಷಣಗಳಿಂದ ಮಾತ್ರ ತೋರಿಸುತ್ತಿದೆ. ಸ್ವಾಮಿನಾಥನ್ ವರದಿ ಜಾರಿ ಮಾಡದೇ ಇರುವುದರಿಂದ ರೈತರಿಗೆ ಎಂಎಸ್ಪಿ ಬೆಲೆ ಸಿಗುತ್ತಿಲ್ಲ. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಾನು ಪ್ರಮಾಣ ವಚನ ಸ್ವೀಕರಿಸುವಾಗ ಸಂಸತ್ ಭವನದ ಮೆಟ್ಟಿಲುಗಳಿಗೆ ನಮಸ್ಕರಿಸಿ ನಾನು ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡುತ್ತೇನೆ ಎಂಬ ತನ್ನ ಮಾತನ್ನು ತಾನೇ ಮರೆತಿರುವ ಪ್ರಧಾನಿಗಳು ರೈತರನ್ನು ಉದ್ಧಾರ ಮಾಡದೆ ಹಾಳು ಮಾಡಲು ಹೊರಟಿದ್ದಾರೆ ಎಂದು ದೂರಿದರು. ಸುದ್ದಿಗೋಷ್ಠಿಯಲ್ಲಿ ಬೊಮ್ಮಲಾಪುರ ಸೋಮಶೇಖರ್, ಮಹೇಂದ್ರ, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಚನ್ನಬಸವಣ್ಣ, ರಾಜ್ಯ ರೈತ ಸಂಘದ ಖಜಾಂಚಿ ರಾಜಮ್ಮ ಮತ್ತಿತರರು ಭಾಗವಹಿಸಿದ್ದರು.
ತುಮಕೂರು ಲೋಕಸಭಾ ಎಲೆಕ್ಷನ್ ಇದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ತಮ್ಮ ಎಸ್ ಪಿ ಮುದ್ದ ಹನುಮೇಗೌಡರು ಕಾಂಗ್ರೆಸ್ ಅಭ್ಯರ್ಥಿ ತುಮಕೂರು ಜಿಲ್ಲೆಯಿಂದ ಸ್ಪರ್ಧಿಸೋರು, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಇದರ ಪ್ರಕಾರ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮುದ್ದಹನುಮೇಗೌಡರು ಸರಳ ಸಜ್ಜನ ರಾಜಕಾರಣಿ ಮತ್ತು ಒಳ್ಳೆ ಸಂಸದೀಯ ಪಟು ಅಂತಲೂ ಹಿಂದೆ ಅವರು ಹೆಸರು ತಗೊಂಡಿದ್ದಾರೆ. ಅವರ ಕಾರ್ಯವೈಖರಿನೂ ನಾವು ನೋಡಿದ್ವಿ. ಇನ್ನು ತಿಪ್ಟೂರಿಗೂ ಭಾಳ ಕೆಲಸಗಳಾಗಿದ್ದಾವೆ ಹಿಂದೆ, ಅವರು ಕೆಲಸಗಾರರು. ಮತ್ತೆ ಬೆಂಬಲ ಬೆಲೆ ಬಗ್ಗೆ ಮಾತಾಡಿದ್ದಾರೆ.
ಅಂಥ ಒಬ್ಬ ಕ್ರಿಯಾಶೀಲ ಕೆಲಸ ಮಾಡೋ ಅಂಥ ವ್ಯಕ್ತಿಗೆ ಇಲ್ಲಿ ನಾವು ಸಪೋರ್ಟ್ ಮಾಡಬೇಕು ಅಂತ ನಾವು ಮತದಾರ ಬಂಧುಗಳಲ್ಲಿ ಎಲ್ಲ ಯಾವುದೇ ಸಮಾಜ ಇರ್ಬೋದು, ಎಲ್ಲ ಸಮಾಜದ ಬಂಧುಗಳಲ್ಲೂ ಕಳಕಳಿಯ ಮನವಿ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಜಾತಿ ಪಾತಿ ಅಂತ ಇಲ್ಲ, ಎಲ್ಲ ಜಾತಿಗಳು ಸೇರಿ ಒಳ್ಳೆ ಕೆಲಸಗಾರನ ಆಯ್ಕೆ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಲ್ಲಿ ನಾವು ಹೇಳಿದಂಥ ಕೆಲಸ ಮಾಡಿಕೊಡ್ಬೇಕು. ಆಮೇಲೆ ಅವ್ರನ್ನ ನಾವು ನೇರವಾಗಿ ಭೇಟಿ ಮಾಡ್ಬೋದು ಮತ್ತು ಫೋನ್ ಮುಖಾಂತರ ಸಂಪರ್ಕ ಮಾಡ್ಬೋದು. ಅವರು ವಿಶೇಷವಾಗಿ ನಮ್ಮ ಜಿಲ್ಲೆಯವರೇ. ಅವ್ರ ಹಿಂದೆ ಎರಡು ಸಾವಿರದ
ಹದಿನಾಲ್ಕು ಹತ್ತೊಂಬತ್ತು ಹದಿನಾಲ್ಕು ಹದಿನಾಲ್ಕು.
ಹದಿನೆಂಟು ಹದಿನಾಲ್ಕು ಹದಿನಾಲ್ಕು ಹದಿನೆಂಟು ಹತ್ತೊಂಬತ್ತರಲ್ಲಿ ಅವರು ಎಂ ಪಿ ಆಗಿ ಕೆಲಸ ಮಾಡಿದ್ದಾರೆ. ಹಿಂದೆ ರೈಲ್ವೆ ಸ್ಟೇಷನ್ಗಳೆಲ್ಲ ಒಳ್ಳೊಳ್ಳೆ ಕುಡಿಯೋ ನೀರು, ತಂಗುದಾಣಗಳು ಎಲ್ಲ ನೋಡಿದ್ದೀವಿ. ಆಮೇಲೆ ಅವರು ಸಂಸತ್ತಲ್ಲಿ ಯಾವುದೇ ವಿರೋಧ ಪಕ್ಷದಲ್ಲಿ ಇದ್ದರೂ ಸಹ ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇವಾಗಲೂ ಬರ ಯಾವುದೇ ಸರ್ಕಾರ ಬರ್ಬೋದು, ಅವರು ಒಳ್ಳೆ ಕೆಲಸಗಾರ ಮಾಡ್ಕೊಡೋಕೆ ಅನುವು ಮಾಡಿಕೊಡ್ಬೇಕು. ಮತ್ತು ಸುಮ್ಮನೆ ಯಾವುದೋ ಜಾತಿ ಅಂದ್ಕೊಂಡು ಯಾವುದೋ ಓಲೈಕೆ ರಾಜಕಾರಣ ಬೇಡ. ಹೀಗೆ ಯಾರೇ ನಾವು ಯಾರ ಬಗ್ಗೆನೂ ದೂರ ಹೇಳೋಕ್ಕೂ ಇಷ್ಟ. ಮುದ್ದ ಹನುಮೇಗೌಡರ ಪರವಾಗಿ ಎಲ್ಲರೂ ಮತದಾನ ಮಾಡಬೇಕು. ಅವ್ರದ್ದು ಕ್ರಮ ಸಂಖ್ಯೆ ಒಂದು. ಅವರಿಗೆ ಮುದ್ದಹನುಮೇಗೌಡರಿಗೆ ವಿಶೇಷವಾಗಿ ಕೇಳ್ಕೊಂತ ಇದ್ದೀವಿ ಮತದಾರರ ಬಂಧುಗಳಲ್ಲಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು. ಮತ್ತು ನಮ್ಮ ತುಮಕೂರು ಜಿಲ್ಲೆಗೆ ಮತ್ತು ತಿಪಟೂರಿಗೆ ಅಲ್ಲಿ ಅನುಕೂಲ ಆಗುತ್ತೆ. ಅವರಿಂದ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ. ರೈತರ ಪರವಾಗಿರ್ಬೋದು, ಕಾರ್ಮಿಕರ ಪರವಾಗಿರ್ಬೋದು, ಮತ್ತು ರೈತ ಬೆಳೆದಂಥ ಬೆಂಬಲ ಬೆಲೆ ಬಗ್ಗೆನೂ ಮಾತಾಡ್ತಾರೆ. ನಮ್ಮ ಇವತ್ತು ಕೊಬ್ಬರಿ ಬೆಲೆ ಇರ್ಬೋದು, ಇನ್ನೇನು ತೊಗರಿ ಇರ್ಬೋದು, ರಾಗಿ ಇರ್ಬೋದು, ಎಲ್ಲ ವಿಚಾರ ಬಗ್ಗೆನೂ ಅವ್ರು ಮಾತಾಡ್ತಾರೆ. ಸಂಸತ್ತಲ್ಲಿ ಅವ್ರು ಮಾತಾಡೋರನ್ನು ನಾವು ನೋಡಿದ್ದೀವಿ, ಹಿಂದೆ ವಿಡಿಯೋ ಕ್ಲಿಪ್ಗಳೆಲ್ಲ ನೋಡಿದ್ದೀವಿ. ಅವರನ್ನು ನಾನು ಸ ನಾವು ಗೆಲ್ಲಿಸಿದ್ರೆ ಅವರಿಂದ ನಮ್ಮ ಜಿಲ್ಲೆಗೆ ಅನುಕೂಲ ಆಗುತ್ತೆ ಮತ್ತು ನಮ್ಮ ತಿಪಟೂರಿಗೂ ಅನುಕೂಲ ಆಗುತ್ತೆ ಅಂತ ಮತದಾರ ಬಂಧುಗಳು ಯಾವುದೇ ಆಮಿಷಗಳಿಗೆ ಆಮಿಷಗಳಿಗೆ ಒಳಗಾಗದೆ ಮತ್ತು ಯಾವುದೇ ಜಾತಿ ಪ್ರಭಾವಕ್ಕೂ ಒಳಗಾಗದೆ ಕೆಲಸ ಮಾಡೋ ಅಂಥ ವ್ಯಕ್ತಿಗಳನ್ನ ಗೆಲ್ಲಿಸಿ ನಮ್ಮ ಜಿಲ್ಲೆಗೆ ಅನುಕೂಲ ಆಗುತ್ತೆ ಅಂತ ನಾನು ಕಳಕಳಿಯಿಂದ ಮತದಾರರ ಬಂಧುಗಳಲ್ಲಿ ವಿಶೇಷವಾಗಿ ಅವರಿಗೆ ಕೇಳ್ಕೊತಾ ಇದ್ದೀನಿ.
ಹಿಂದೆ ಏನು ಹತ್ತು ವರ್ಷ ಕಾಲ ರಾಜ್ಯಭಾರ ಆಡ್ತು ಬಿ ಜೆ ಪಿ ಸರ್ಕಾರ, ಆ ಹತ್ತು ವರ್ಷದಲ್ಲಿ ಈಗ ನಮಗೆ ಜಿ ಎಸ್ ಟಿ ತಂದರು. ಜಿ ಎಸ್ ಟಿಯಿಂದ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಆದಾಯ ಬಂತು. ಮತ್ತು ಪೆಟ್ರೋಲು ಡೀಸೆಲಿಂದ ಮೂವತ್ತೊಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಆದಾಯ ಬಂತು. ಇದಕ್ಕಿಂತ ಹೆಚ್ಚುವರಿಯಾಗಿ ಮತ್ತೆ ಬೇರೆ ಬೇರೆ ಕಡೆಯಿಂದ ಲಾಭ ತಂದು ನೂರ ಐವತ್ತಾರು ಕೋಟಿ ಲಕ್ಷ ಕೋಟಿ ನಮ್ಮ ಜಿ ಎಸ್ ಟಿ ಮತ್ತು ಹೆಚ್ಚುವರಿ ಇದರಿಂದ ಬಂತು. ಆದರೆ ಇಷ್ಟು ಹಣ ಬಂದಾಗ ಇವರ ಬಿ ಜೆ ಪಿಯವರ ಹತ್ತು ವರ್ಷ ಆಳ್ವಿಕೆಯಲ್ಲಿ ಮೂವತ್ತೇಳು ಸಾವಿರ ಕೋಟಿ ಮಾತ್ರ ಈ ಕೋವಿಡ್ಗೆ ಉಪ ಉಪಯೋಗ. ಇನ್ನು ಉಳಿದಿದ್ದು ಯಾರಿಗೂ ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ, ಯುವಜನತೆಗಾಗಲಿ ಏನೂ ಆಗಲಿಲ್ಲ. ಇದು ಎಲ್ಲಿಗೆ ಹೋಯ್ತು ಅಮೌಂಟು?
ಅಂದಾಗ ಈ ಬಂಡವಾಳಶಾಹಿಗಳ ಮತ್ತು ಈ ಕಾರ್ಪೊರೇಟ್ ಕಂಪ್ನಿಗಳ ತೆರಿಗೆಯನ್ನು ಐವತ್ತೈದು ಪಾಯಿಂಟ್ ಐದು ಲಕ್ಷ ಕೋಟಿ ತೆರಿಗೆಯನ್ನು ಮನ್ನಾ ಮಾಡ್ತು ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ. ಮತ್ತು ಮೂವತ್ತ್ಮೂರು ಲಕ್ಷ ಕೋಟಿ ಸಬ್ಸಿಡಿಯನ್ನು ಕೊಡ್ತು. ಸಾವಿರಾರು ಕೋಟಿ ಪಬ್ಲಿಕ್ ಸೆಕ್ಟರನ್ನು ಕಡಿಮೆಯಲ್ಲಿ ಬಂಡವಾಳಶಾಹಿಗಳಿಗೆ, ಕಾರ್ಪೊರೇಟ್ ಕಂಪ್ನಿಗಳಿಗೆ, ಸಾರ್ವಜನಿಕರ ಕಾರ್ಖಾನೆ ಎಲ್ಲವನ್ನು ಮಾರ್ತು. ಆದರೆ ರೈತರು ಇಡೀ ಕ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಐದು ಲಕ್ಷ ಕೋಟಿ ಸಾಲ ಇದೆ. ಆದರೆ ಇವರಿಗೆಲ್ಲ ಐವತ್ತೈದು ಮೂವತ್ತ್ಮೂರು ಲಕ್ಷ ಸಬ್ಸಿಡಿ ಕೊಟ್ಟವರು ರೈತರ ಸಾಲವನ್ನು ಒಂದು ಮನ್ನಾ ಮಾಡೋಕ್ಕೆ ಇವರಿಗೆ ಒಂದು ಹೃದಯವಂತಿಕೆ ಬರಲಿಲ್ಲ. ಮತ್ತು ಈ ಹತ್ತು ವರ್ಷಗಳಲ್ಲಿ ರೈತರ ಬಗ್ಗೆ ಏನು ಸ್ವಾಮಿ
ಅದನ್ನ ಹಿಂದೆನೋ ಮಾಡಿಬಿಟ್ಟವ್ರೆ. ಹಿಂದೆ ಮಾಡಿರ್ತಕ್ಕಂಥ ಸಂಸದರಿಂದೆಲ್ಲ ನಮ್ಗೆ ಏನೂ ಒಳ್ಳೆಯದಾಗಿಲ್ಲ, ಈ ಜಿಲ್ಲೆಗೂ ಒಳ್ಳೇದಾಗಿಲ್ಲ, ಯಾರು ರೈತರಿಗೂ ಒಳ್ಳೇದಾಗಲ್ಲ, ಕಾರ್ಮಿಕರಿಗೂ ಒಳ್ಳೆಯಲ್ಲ. ಕೆಲಸ ಮಾಡೋದು ಬೇಕು ಸರ್ ನಮಗೆ.
ಕೊಬ್ಬರಿ ಬಗ್ಗೆ ಒಂದು ಪಾಯಿಂಟ್ ಕೇಳಲಿಲ್ವಲ್ಲ ಸರ್?
ಯಾವ್ದು ನಾವು ಜನ ಇದಕ್ಕೆ ಜನಪ್ರತಿನಿಧಿಗಳನ್ನ ಆರಿಸೋದು ಏನಕ್ಕೆ? ನಾವು ಒಂದು ಮತದಾನ ಹಾಕೋದ್ರಿಂದವ ನಾವು ಸುಮ್ಮನೆ ದುಡ್ಡಿಗೆ ಇದಕ್ಕೆ ಹಾಕೋದಂತ ಅಲ್ಲ, ನಮ್ಮ ಕೆಲಸಗಳು ಮಾಡ್ಕೊಡ್ಬೇಕು.
ಹೌದು,
ಇದನ್ನ ನಮಗೆ ಸರ್ಕಾರದ ಲೆವೆಲ್ ಧ್ವನಿ ಎತ್ತಬೇಕು ಅವರು. ನಾವು ಅವ್ರನ್ನೊಬ್ಬನ ಆಯ್ಕೆ ಮಾಡಿ ಸಂಸದ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಪಾರ್ಲಿಮೆಂಟಲ್ಲಿ ಯಾವುದೇ ಸರ್ಕಾರ ಇರಲಿ, ನಾವು ಮಾಡಿಸಿ ನಮ್ಮ ರೈತರಿಗೆ ಇಂಥದ್ದು ಬೇಕು, ಇಲ್ಲ ನಮ್ಮ ಕಾರ್ಮಿಕರಿಗೆ ಇಂಥದ್ದು ಬೇಕು, ನಮ್ಮ ತಾಲೂಕಿಗೆ ಇಂಥದ್ದು ಆಗಬೇಕು, ನಮ್ಮ ಜಿಲ್ಲೆಗೆ ಆಗಬೇಕು ಅಂತನ್ನ ಕೇಳ್ಬಿಟ್ಟು ಪಡ್ಕೊಂಬರ ಅಂತರ್ಬೇಕು.
ನಮ್ಮ ಜಿಲ್ಲೆಗೆ ನೀರಾವರಿ
ಅದಕ್ಕೋಸ್ಕರ ನಮ್ಮ ಮುದ್ದಹನುಮೇಗೌಡರು ಈ ಕೆಲಸ ಮಾಡ್ತಾರೆ, ಹಿಂದೆ ಮಾಡಿ ತೋರಿಸಿದ್ದಾರೆ.
ಒಳ್ಳೆ ಒಳ್ಳೆ ಅಭ್ಯರ್ಥಿ, ಒಳ್ಳೆ ಒಳ್ಳೆ ಒಳ್ಳೆ
ಒಳ್ಳೆ ವ್ಯಕ್ತಿ, ಒಂದು ಪಕ್ಷಾತೀತವಾಗಿ ಒಳ್ಳೆ ವ್ಯಕ್ತಿ ಅವರು.
ಜನಪರವಾಗಿ ಹೋರಾಟ ಮಾಡಿ
ಕಾರ್ಮಿಕರೇ ಇರ್ಬೋದು, ಬಡವ್ರ ಪರವಾಗಿ ಕೆಲಸ ಮಾಡ್ತಾರೆ.
ಒಬ್ಬ ಸಾಮಾನ್ಯ ಮಹಿಳೆ ಕೂಡ ಫೋನ್ ಮಾಡಿದ್ರೆ ಅವರು ಸ್ಪಂದಿಸುವಂತ ಒಂದು
ಫೋನ್ ಮಾಡಿ ವಿಚಾರಿಸ್ಬೋದು, ಯಾವುದೇ
ಹೋರಾಟ ಮಾಡ್ತಾರೆ.
ಗೌರವವನ್ನು ಕೊಡ್ತಾರೆ.
ಒಂದು ಸಮಸ್ಯೆ ಇರ್ಬೋದು ಅವ್ರ ಹತ್ರ ಮಾತಾಡ್ಕೋಬೋದು, ಅವ್ರ ಹತ್ರ ಆ ಕೆಲಸ ಆಗುತ್ತೆ.
ಒಬ್ಬ ಬಡವ, ಒಬ್ಬ ಕೂಲಿಗ ಫೋನ್ ಎತ್ತರೆ ಕೂಡ ಮುದ್ದಹನುಮೇಗೌಡರು ಸ್ಪಂದಿಸ್ತಾರೆ.
ಅದಕ್ಕೋಸ್ಕರ ನಮಗೆ ಮತದಾರ ಬಂಧುಗಳಲ್ಲಿ ಎಲ್ಲ ಜಾತಿ ಪತ್ತಿ ಯಾವುದೇ ಇರ್ಬೋದು, ಜಾತಿವಂತೂ ಮರೆತು ಇವರು ಒಳ್ಳೆ ಕ್ರಿಯಾಶೀಲ ವ್ಯಕ್ತಿ, ಒಳ್ಳೆ ಸಜ್ಜನ ರಾಜಕಾರಣಿ ಅಂತವ್ರಿಗೆ ಕೆಲಸ ಮಾಡೋ ಅಂತ ಮುದ್ದಹನುಮೇಗೌಡರಿಗೆ ಅವ್ರ ಕ್ರಮ ಸಂಖ್ಯೆ ಒಂದು, ಇವರಿಗೆ ತಮ್ಮ ಎಲ್ಲ ಮತಗಳನ್ನು ಅವ್ರು ಕೊಡಬೇಕು ಅಂತ ಹೇಳಿ, ಹೆಚ್ಚಿನ ಮತಗಳಲ್ಲಿ ತಿಪಟೂರು ತಾಲೂಕಲ್ಲಿ ಹೆಚ್ಚಿನ ಒಂದು ಮತಗಳನ್ನು ಅವ್ರಿಗೆ ಕೊಡಬೇಕು ಅಂತ ಹೇಳಿ ಮತದಾರ ಬಂಧುಗಳಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಹೌದು.